ಓಕೆ ಸ್ನೇಹಿತರೆ, ಈಗ ತಾರಕೇಶ್ವರ ಗುಡಿಯನ್ನು ನೋಡಿ ಆಯಿತು. ವೀರಭದ್ರ ಗುಡಿ ಅಂದ್ಬಿಟ್ಟು ಹಳೆಯ ಕಾಲದ ಒಂದು ಇನ್ನೊಂದು ಟೆಂಪಲ್ ಇದೆಯಂತೆ, ಇನ್ನೂ ಒಂದು 2-3 ಇದೆಯಂತೆ ಹಿಸ್ಟಾರಿಕಲ್ಸು. ನೋಡೋಣ, ಅದರಲ್ಲಿ ಎರಡರಲ್ಲಿ ಇನ್ನೆಷ್ಟು ನೋಡೋಕ್ಕಾಗುತ್ತೆ ಟ್ರೈ ಮಾಡ್ತೀನಿ. ಇವಾಗ ನಾನು ಹಾಸನ್ಗೆ ಇನ್ನೂ ಒಂದು ಟೆಂಪಲನ್ನು ನೋಡಿಕೊಂಡು ಹೋಗಬೇಕು. ಸುಮಾರು 305 ಕಿಲೋಮೀಟ್ರು ಪ್ರಯಾಣ ಮಾಡಬೇಕು. ಈಗಿರುತ್ತೆ ನೋಡಿ, ಪ್ಲೇಸಸ್ಗಳನ್ನು ಎಕ್ಸ್ಪ್ಲೋರ್ ಮಾಡೋದಂದ್ರೆ ಏನಷ್ಟು ಈಸಿ ಅಲ್ಲ. ಪ್ರಯಾಣ ಮಾಡೋದಕ್ಕೆ ನಾವು ತಯಾರಾಗಬೇಕು, ತಾಳ್ಮೆ ಇರಬೇಕು. ಹಾಗಾದರೆ ಮಾತ್ರ ನೋಡೋದಕ್ಕೆ ಸಾಧ್ಯ, ತೋರ್ಸೋದಕ್ಕೂ ಸಾಧ್ಯ ಅಂತಲೇ ಹೇಳ್ಬೋದು. ಸೊ ನನಗೆಲ್ಲ ಟ್ರಾವೆಲ್ ಎಲ್ಲ ಮಾಡೋದು ತುಂಬಾ ಇಷ್ಟ. ಟ್ರೈನು, ಬಸ್ಸು, ಆಟೋ ಈ ರೀತಿ 3 ಸಾರಿಗೆ ಸಂಪರ್ಕಗಳನ್ನು ನಾನು ಉಪಯೋಗಿಸ್ಕೊಂಡು ಪ್ಲೇಸ್ಗಳನ್ನು ನೋಡೋದಕ್ಕೆ ತಲುಪ್ತೀನಿ. ಸ್ನೇಹಿತರೆ, ಇನ್ನೊಂದು ಟೆಂಪಲನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ.
ಹ್ಞೂ ರೀ.
ಸ್ಥಳೀಯರು ಸ್ವಲ್ಪ ರೂಟೆಲ್ಲ ತೋರ್ಸೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ನಿಮ್ಮ ಹೆಸರು?
ಹೌದು, ಹಾಲಪ್ಪ ಬಾರ್ಕಿ ರೀ.
ಹಾಲಪ್ಪ ಬಾರ್ಕಿ.
ಹಾಂ,
ಓಕೆ, ಯಾವ ಊರು ನಿಮ್ದು ಇಲ್ಲಿ?
ನಮ್ದು ಇಲ್ಲೇ ಹಾನಗಲ್ಲಿಂದ 5 ಕಿಲೋಮೀಟ್ರ್ ಐತಿ ಗಡಿಯಂಕನಹಳ್ಳಿ ಅಂತೇಳಿ.
ಹಾ ಹಾ ಹಾ
ನಾವೆಲ್ಲ ಆತ ದನ ತರಾಕ ಬಂದೇವಿ ಹಾಸನ ಕಡೆ.
ಓಕೆ, ಎಂತಕ್ ಬಂದಿದ್ರಿ?
ಹಾಂ, ದನಗಳು ಎತ್ತುಗಳು ರೀ, ಹುಡುಗರು.
ಓ, ದನಿನ್ ಜಾತ್ರೆಗೆ ಬಂದಿದ್ರಾ?
ನಾವು ಹಾಂ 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 ನಾವು ರೈತರು ರೀ.
ಓಕೆ ಓಕೆ, ನಾವು ರೈತ್ರೆ, ನಮ್ಮನೇಲೆ ನಮ್ಮ ತಂದೆಯವರೆಲ್ಲ ರೈತ್ರೆ.
ಹಾಂ, ಹೌದು ರೀ. ಹಾಂ,
ನನಗೆ ಸ್ವಲ್ಪ ಈ ತರ ವಿಡಿಯೋ ಮಾಡೋದ ಅಭ್ಯಾಸ ಐತಿ.
ಹೌದು, ಈ ನಮಗ್ರಿ.
ಹಾ ಅಂಕಲ್ ಬರ್ತೀರಾ?
ಆಯ್ತು, ನಾನು ಹೋಗ್ತೇನೆ.
ಹಾ ಸರಿ, ಹೋಗ್ತೀನಿ ಬಿಡಿ.
ಹೋಗಿ ಹೋಗಿ ಹೋಗಿ.
ಹಾ ಸರಿ, ಓಕೆ. ಸ್ನೇಹಿತರೆ, ಅವರೊಂದು ಸ್ವಲ್ಪ ರೂಟನ್ನು ತೋರಿಸಿ ಹೋದ್ರು. ಬಟ್ ಇಲ್ಲಿ ಅಲ್ಲಿಗೆ ಹೋಗುವಂತಹ ದಾರಿ ಗೇಟ್ ಹಾಕಿದೆ ಅನ್ಸುತ್ತೆ. ತೋಟಗಾರಿಕೆ ಕ್ಷೇತ್ರ ಹಾನಗಲ್ಲ ಅಂತ ಬೋರ್ಡ್ ಇದೆ. ಇದ್ರ ಪ್ರಿಮಿಸಸ್ ಒಳಗೆ ಅದಿದೆ ಅಂತ ಅನ್ಸುತ್ತೆ. ಅಲ್ಲಿ ಒಂದಕ್ಕೆ ಗೇಟ್ ಹಾಕಿದ್ದಾರೆ ಅಂತ ಹೇಳಿದ್ರು. ಮೇ ಬಿ ಕ್ಲೋಸ್, ಹೋಗಕ್ಕಾಗಲ್ಲ ಅನ್ಸುತ್ತೆ. ಇಲ್ಲಿ ಸಣ್ಣ ಮಕ್ಳು ಕೂತಾವ್, ಕೇಳೋಣ ಏನ್ ಹೇಳ್ತವೆ ಅಂತ. ಪುಟ್ಟ, ಇಲ್ಲಿ ಹಳೆ ಕಾಲದ ಗುಡಿ ಐತಲ್ಲ, ಇದ್ರೊಳಗ ಇರೋದು?
ಹಾ, ಒಳಗೈತ್ರಿ. ಒಂದ್ ಮನಿ ಕಾಣ್ತೈತ್ರಿ.
ಹಾ
ಅಲ್ಲಿ ಮುಂದ್ ಹೋದ್ರೆ
ಹಾ ಹಾ
ಅಲ್ಲೇ ಐತ್ ನೋಡಿ ಗುಡಿ.
ಅಲ್ಲಿ ಹೋದ್ರೆ ಒಂದು ಗುಡಿ ಐತಿ ಇಲ್ಲಿ ಅದ್ರ ಬಾಜುಕ.
ಹೌದಾ? ಓಕೆ, ಎಲ್ಲ ಕ್ಯಾಮ್ರಾದಲ್ಲಿ ಬರ್ತೀರಾ? ಹಾಯ್ ಮಾಡ್ರಿ ಎಲ್ಲ ಯೂಟ್ಯೂಬ್ಗೆ ಹಾಯ್ ಮಾಡಿ ಎಲ್ಲ.
ಈ ಎದಕ್ ಮಾಡಾಕ್ತೀರಿ ಅದು?
ಓಯ್.
ಹಾನಗಲ್ ಅವರನ್ನ ನೀವೆಲ್ಲ?
ಹಾ, ಹಾನಗಲ್ ಹಾನಗಲ್.
ಹಾ, ಹಾನಗಲ್.
ನೀವು ನೋಡಿದ್ರ ಈ ಕಲ್ಲಿನ ಗುಡಿನ?
ಹಾ, ನೋಡಿದ್ರಿ.
ಹಾ, ನೋಡೀವಿ.
ಇಲ್ಲಿಂದ ಎಷ್ಟು, ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅದು ಒಳಗ?
ಹಾ, ಅರ್ಧ ಕಿಲೋಮೀಟರ್ ಐತ್ರಿ.
ಹಾ,
ಓಕೆ. ಜನ ಹಿಂಗೆ ಪ್ರವಾಸಿಗರು ಬಂದ್ರೆ ನೋಡಕ್ ಬಿಡಂಗಿಲ್ಲ, ತೆಗಿಬೋದ ನೋಡಿ?
ಅಲ್ಲಿ ಐತ್ರಿ, ಅಲ್ಲಿ ಅದಲ್ರಿ ಚಾಲ.
ಈಗ ಚಾವಿ ಹಾಕೊಂಡ್ರೆ ಒಳಗ್ ಹೋಗ್ಯಾರ ಅವ್ರು. ಹಾ,
ಒಳಗೋಗ್ಯಾರ?
ಮತ್ತಿಲ್ಲ ಹತ್ತಿ ಬರ್ಬೇಕ್ರಿ.
ಹುಡುಗರು ಹೋಗ್ತಾರಂತ.
Okay okay. ಹಾಂ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ನೋಡೋಕ್ಕಾಗ್ತಾ ಇಲ್ಲ. ಸೊ ಇಲ್ಲಿವರೆಗೂ ಬಂದಿದ್ದೀನಿ. ಇಲ್ಲೂ ಒಂದು ಹಳೆ ಕಾಲದ ಮಾನ್ಯುಮೆಂಟ್ ಇದೆಯಂತೆ. ಏನು ಇದಕ್ಕೆ ವೀರಭದ್ರೇಶ್ವರ ಗುಡಿ ಅಂತಾರೆ, ಏನಂತಾರೆ?
ವೀರಭದ್ರ.
ವೀರಭದ್ರ ಗುಡಿ ಇದ್ರೊಳಗೆ ಇರೋದು.
ಹಾ, ಇದ್ರ ನಾಮ.
ನನ್ನ ಸಾಹಿಲ್.
ಹಾಂ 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 ಓಕೆ.
ನಂದ ಹೆಸರು ಮೊಯಿನ್. ನಮ್ದ ಹೆಸರು ಜಿಲಾನಿ. ನಮ್ದ ಹೆಸರು ಅಖ್ತರ್. ಇದರಾಬೆ. ನಂದ ಹೆಸರು ಇಸ್ಮಾಯಿಲ್.
ನನ್ನ ಹೆಸರು ಮಲ್ಲಿಕ.
ಓಕೆ, Thriveni Vlogs ಅಂತ ಇದೆ ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲಿ, ಸರ್ಚ್ ಮಾಡಿ ನೋಡಿ, ಬರ್ತೀರಾ ನೀವೆಲ್ಲ, ಆಯಿತಾ?
हाँ,
ಹಾಂ, ಬಾಯ್.
ಏನ್ ಹೇಳ್ಬೇಕ್ರಿ?
Thriveni Vlogs ಅಂತ
यूट्यूब में फेसबुक में सब आता हुआ।
ಆತ. ಓಕೆ, ಬಾಯ್. ಓಕೆ, ಬಂದಿದ್ದಕ್ಕೆ ಹುಡುಗರು ಸಿಕ್ಕಿದ್ರು, ಒಂದಾಗಿದೆ, ಇಲ್ಲಾಂದರೆ ಹೋಗಿ ತೋರಿಸ್ತಿದ್ದೆ. ನಡೆಯೋದಕ್ಕೇನು ಅಡ್ಡಿ ಇಲ್ಲ, ನಡ್ಕೊಂಡು ಹೋಗಿ ತೋರ್ಸೋಕೆ I am ready, but close ಇದೆ ಅಲ್ಲಿ. ನನಗಲ್ಲಿ ತಾರಕೇಶ್ವರ ಗುಡಿಯಲ್ಲಿ ಇನ್ಫಾರ್ಮೇಷನ್ ಸಿಕ್ತು, ಇನ್ನೂ ಒಂದೆರಡು ಮಾನ್ಯುಮೆಂಟ್ಸ್ ಇದೆ ಹಾನಗಲ್ನಲ್ಲಿ ಅಂತ. ತೋರ್ಸೋಣ ಅಂದರೆ ಬಂದಾಗಿದೆ, ಏನೂ ಮಾಡೋಕ್ಕಾಗಲ್ಲ. ಈ ಬೀದಿಲಿ ಒಂದು ಟೆಂಪಲ್ ಹಳೆ ಕಾಲದ್ದು ಇದೆ, ಒಂದು ಅರ್ಧ ಕಿಲೋಮೀಟರ್ ನಡಿಬೇಕು ಅಂತ ಹೇಳಿದ್ರು. ಸೊ ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನು ಅಂತಂದರೆ ಮ್ಯಾಪಲ್ಲಿ ಹಾಕಿ ಸರ್ಚ್ ಮಾಡಿದ್ರೆ ಅಷ್ಟು ತಾರಕೇಶ್ವರ ಗುಡಿ ಒಂದು ತೋರಿಸ್ತಾ ಇದೆ, ಬೇರೆದೆಲ್ಲ ತೋರಿಸ್ತಾ ಇಲ್ಲ. ಲಾರಿಯವರು ನನಗೆ ಹಾರನ್ ಮಾಡ್ತಾ ಇದ್ದಾರೆ ಆ ಕಡೆ ಹೋಗೋಕ್ಕೆ. ಸೊ ಬಾಯ್. ಹುಡುಗರು ಬಾಯ್ ಹೇಳಿದ್ರು ಕ್ಯಾಮ್ರಾಕ್ಕೆ. ಒಂದು ಅರ್ಧ ಕಿಲೋಮೀಟರ್ ನಡಿಬೇಕಂತ ನೋಡೋಣ. ಅರ್ಧ ಕಿಲೋಮೀಟರ್ ನಡೆದ್ಮೇಲೆ ಆ ಟೆಂಪಲ್ ನೇಮ್ ಏನಂತ ಪರ್ಟಿಕ್ಯುಲರ್ ಗೊತ್ತಾಗ್ತಾ ಇಲ್ಲ, ಬಟ್ ಇದೆಯಂತೆ. ಹಿಂಗೆ ವಿಚಾರಿಸ್ಕೊಂಡು ಹೋಗ್ತಾ ಇದೀನಿ. ಅಕಸ್ಮಾತ್ ಅಲ್ಲಿ ನಡ್ಕೊಂಡು ಹೋದ್ಮೇಲೆ ಸಿಗ್ನಿಲ್ಲ ಅಂದ್ರೆ ವಾಪಸ್ ಬರ್ಬೇಕಂತ ಆಗುತ್ತೆ. ಸ್ವಲ್ಪ ದೂರ ನಡ್ಕೊಂಡು ಹೋಗಿ ನೋಡ್ತೀನಿ, ಆಮೇಲೆ ಸಿಗುತ್ತಾ ಇಲ್ವಾ ನೋಡೋಣ. ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಮಸೀದಿ ಎಲ್ಲ ಇದೆ ಅನ್ಸುತ್ತೆ ಈ ಬೀದಿಲಿ. ಸರಿ, ರೋಡಲ್ಲ ಹಳೆ ಗುಡಿ ಏನಾರು ಇದಾವೇನು? ಹಿಂದೂ ಟೆಂಪಲ್, ಕಲ್ಲಿನ ಗುಡಿ ಆ ಥರದ್ದು?
ಹಾಂ, ಕೆಳಗೆ ಹೊಳಿಗೆ ಹೋಗ್ಬೇಕು ರೀ ನೀವು.
ಇನ್ನ ದೂರ?
ಹೊಳಿ ಹೋಗ್ಬೇಕು. ಹಿಂಗೆ ಸೀದಾ ಹೋಗಿ ಹಿಂಗೆ ಸ್ಟ್ರೇಟ್ ಹೋಗಿರಿ, ಹಿಂಗೆ ಕೆಳಗೆ ಒಂದು
ಹಾಂ ಹಾಂ ಹಾಂ. ಈ ತಾರಕೇಶ್ವರ ಟೆಂಪಲ್ ಐತಲ್ಲ, ಆ ಥರ ಹಳೆ ಗುಡಿ ಕಲ್ಲಿನವು, ಅದೇ ವೀರಭದ್ರೇಶ್ವರ ಗುಡಿ ಅದು.
ಹಳೆ ಹಳೆ
ಅದು ಆ ಕಡೆಯಿಂದ ಬರಕ್ ಗೇಟ್ ಬಂದ್ ಮಾಡ್ಬಿಟ್ಟಾರ್ರಿ,
ಮತ್ತು ಇಲ್ಲೇ ನೀವು ಮತ್ತೆ ಹೋಗ್ಬೇಕಂದ್ರೆ ಭಾಳ ಇದು ಕಷ್ಟ ಐತೆ ಎಲ್ಲ ಈಗ.
ಇಲ್ಲಿ ಯಾವ್ದು ಇಲ್ಲ. ಹಾಂ ಸರಿ, thanks ರೀ. ಓಕೆ, ಒಬ್ಬೊಬ್ರು ಒಂದೊಂದು ಅಡ್ರೆಸ್ ಹೇಳ್ತಾ ಇದ್ದಾರೆ, ಕರೆಕ್ಟಾಗಿ ನನಗೆ ಸಿಗ್ತಾ ಇಲ್ಲ. ರೋಡ್ ಸೈಡಲ್ಲಿ ಇರೋದು ಇನ್ನೊಂದು ಗುಡಿ ಅಂದ್ಬಿಟ್ಟು ಒಬ್ರು ಇನ್ಫೋ ಕೊಟ್ರು. ಸೊ ಅಲ್ಲಿ ಆಟೋಗಳು ನನಗೆ ಬೇಕು ಅಂತಂದರೆ ನಾನು ಬಸ್ ಸ್ಟ್ಯಾಂಡ್ ಕಡೆ ಹೋಗಬೇಕು, ಅಲ್ಲಿಂದ ಮತ್ತೆ ಬರಬೇಕು. ನಾನು ಅರ್ಧ ದೂರ ಬಂದಿದ್ದೀನಿ, ನಾನು ನಡ್ಕೊಂಡು ನೋಡೋಣ ಅಂತ ಟ್ರೈ ಮಾಡಿದೆ, ಬಟ್ ಸಿಗ್ನಿಲ್ಲ. ಗೂಗಲ್ ಮ್ಯಾಪಲ್ಲೂ ಸಹ ತೋರಿಸ್ತಿಲ್ಲ, ಹಂಗಾಗಿ ನನಗೆ ಸಿಗ್ತಾ ಇಲ್ಲ. ಇವಾಗ ಆಟೋ ಹತ್ತಿ ಹೋಗ್ತಾ ಇದ್ದೀನಿ, ನಡ್ಕೊಂಡು ನೋಡೋದಕ್ಕೆ ಗೊತ್ತಾಗ್ಲಿಲ್ಲ. ಆಟೋದವ್ರು ಕರ್ಕೊಂಡು ಹೋಗ್ತೀವಿ ಅಂದ್ರು, ಹೋಗ್ತಾ ಇದ್ದೀನಿ ಈಗ.
ಇದೆ ತಾನೇ? ಇದೆ ಅಲ್ವಾ?
ಬಹಳ ಜನ ಬರ್ತಾರೆ ಇಲ್ಲಿ.
ಅಲ್ಲ, ಇದೆ ಅಲ್ವಾ? ಇಲ್ಲೇ ಕಾಣ್ತಾ ಐತಲ್ಲ.
ಇದೆ ಇದೆ.
ಆಟೋ ಅಲ್ಲಿದೆ. ಸೊ ರಿಟರ್ನ್ ಅದೇ ಆಟೋದಲ್ಲಿ ಹೋಗ್ಬೇಕು. ಅವ್ರಿಗೆ ಗೊತ್ತಾಯ್ತು ನಾನು ಯೂಟ್ಯೂಬರ್ ಅಂದ್ಬಿಟ್ಟು. ಅಲ್ಲೊಂದು ಪುಟ್ಟ ಗುಡಿ ಇದೆ, ವೀರಭದ್ರೇಶ್ವರ ಗುಡಿ. ಮೇ ಬಿ ತೋಟಗಾರಿಕೆ ಇಲಾಖೆದು ಬೋರ್ಡ್ ನೋಡಿದ್ವಲ್ಲ, ಅಲ್ಲೇ ಇರೋದು ಅನ್ಸುತ್ತೆ. ಸೊ ಇದೊಂದು ಪುಟ್ಟ ಗುಡಿ ನೋಡೋಕ್ಕೆ ಆಟೋ ಚಾರ್ಜು ಒಂದು ಸೈಡು 70 ರುಪೀಸ್ ಸ್ನೇಹಿತರೆ. ಹೋಗ್ತಾ ಬರ್ತಾ ಗೊತ್ತಾಗುತ್ತಲ್ಲ ನಿಮಗೇನೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ. ಅವರು ತಿರುಗಿಸ್ಕೋತಾ ಇದ್ದಾರೆ. ಅಷ್ಟರೊಳಗೆ ನಾನು ನೋಡ್ಕೊಂಬರೋಣ. ಏನು ಖುಲ್ಲಾ ಪ್ಲೇಸೆಲ್ಲ ಐತಿ. ಏನು ಸೆಕ್ಯೂರಿಟಿ ಅವರು ಏನೋ ಯಾರು ಕಾಣಂಗಿಲ್ಲ, ಹಿಂಗೈತಿ ನೋಡಿ. ನನ್ನ ಹಿಂಭಾಗದಲ್ಲೇ ನಿಮಗೆ ಗುಡಿ ಕಾಣ್ತಾ ಉಂಟೀಗ. ದೇವ್ರಿದೆಯೋ ಇಲ್ವೋ ಗೊತ್ತಿಲ್ಲ, ಹೆಂಗಾರಾಗಲಿ ಶೂ ಇಲ್ಲ ಬಿಟ್ಬಿಟ್ಟು ಹೋಗ್ತೀನಿ ರೀ ಸ್ನೇಹಿತರೆ. ಇದೇ ಗೋಡಿ ಬಿಲ್ವೇಶ್ವರ ದೇವಸ್ಥಾನ ಅಂತ. ಸ್ನೇಹಿತರೆ, ಇವಾಗ ನಾನು ನಿಮಗೆ ಬಿಲ್ವೇಶ್ವರ ದೇಗುಲವನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಓ, ಶಿವಲಿಂಗ ಇದೆ ಸ್ನೇಹಿತರೆ, ಚೆನ್ನಾಗಿದೆ, ಯಾರೂ ಇಲ್ಲ ನೋಡಿ. ಹಾನಗಲ್ನ ಬಿಲ್ವೇಶ್ವರ ದೇಗುಲವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಶಿವಲಿಂಗ ಇದೆ, ಒಳಗೇನು ಹೋಗ್ತಾ ಇಲ್ಲ. ಎಷ್ಟು ಎತ್ತರವಾಗಿದೆ ನೋಡಿ ಈ ಶಿವಲಿಂಗ. ವಾವ್, ನೋಡಿ, ಹುಡ್ಕೊಂಡೋಗಿ ನೋಡಿದ್ರೆ ತುಂಬಾ ಸಿಗುತ್ತೆ ನೋಡಿ. ದೇಗುಲದ ಮುಂಭಾಗದ ಆ ಕೆತ್ತನೆ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ವಾವ್, ಕೆತ್ತನೆ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಈಗ ದೇಗುಲದ ಸುತ್ತ ಒಂದು ರೌಂಡ್ ಹಂಗೆ ನೋಡ್ಕೊಂಬರೋಣ ಬನ್ನಿ.
ಇದರ ಒಂದು ಇತಿಹಾಸವನ್ನ ನಾವು ನೋಡೋದಾದ್ರೆ, ಹಿಂದೆ ಹಾನಗಲ್ಲು ಕದಂಬರ ಒಂದು ಶಾಖೆಯ ರಾಜಧಾನಿ ಕೂಡ ಆಗಿತ್ತು. ಕ್ರಿಸ್ತಶಕ 1068ರಿಂದ ಕ್ರಿಸ್ತಶಕ 1203ರವರೆಗೆ ಹಾನಗಲ್ಲನ್ನ ಆಳಿದಂತಹ ಕದಂಬ ಮನೆತನದ ರಾಜರು ಬಹಳ ಕಾಲ ಕಲ್ಯಾಣದ ಚಾಲುಕ್ಯರ ಮಾಂಡಲಿಕರಾಗಿಯೂ ಸಹ ಈ ಊರಲ್ಲಿ ತಮ್ಮ ರಾಜ್ಯಭಾರವನ್ನ ನಡೆಸಿರ್ತಾರೆ. ಹೊಯ್ಸಳರ ದೊರೆಯಾದಂತಹ ವೀರಬಲ್ಲಾಳನು ಕ್ರಿಸ್ತಶಕ 1197ರಲ್ಲಿ ಕದಂಬ ಕಾಮದೇವನ ಕಾಲಕ್ಕೆ ಹಾನಗಲ್ ಮೇಲೆ ದಾಳಿಯನ್ನ ಮಾಡಿ ಇಲ್ಲಿಯ ಆನೆಯ ಕೆರೆಯ ಹತ್ತಿರ ಬೀಡನ್ನ ಬಿಟ್ಟಿದ್ದನೆಂಬ ಇತಿಹಾಸ ಕೂಡ ಇದೆ. ತದನಂತರ ಕೆಲ ಕಾಲ ಹಾನಗಲ್ಲು ಹೊಯ್ಸಳರ ಆಧಿಪತ್ಯಕ್ಕೆ ಒಳಪಟ್ಟಿತ್ತು ಕೂಡ. ನಮಗೆ ಇವಾಗ ನೋಡೋದಕ್ಕೆ ಈ ಬಿಲ್ವೇಶ್ವರ ದೇವಾಲಯದ ಗರ್ಭಗೃಹ ಮಾತ್ರ ಉಳಿದಿದ್ದು, 5 ಅಡಿ ಎತ್ತರವಾದಂತಹ ಶಿವಲಿಂಗ ಚಾಲುಕ್ಯರಿಗಿಂತ ಪೂರ್ವಕಾಲದಲ್ಲಿ ಆಗಿದ್ದಿರಬಹುದು. ಗರ್ಭಗೃಹದ ಚಾವಣಿ 4 ಸುತ್ತಿನ ಕಮಲದ ಅಲಂಕಾರವನ್ನು ಹೊಂದಿದೆ. ಗರ್ಭಗೃಹದ ದ್ವಾರಬಂಧವು ಪಂಚಶಾಖ ಅಲಂಕೃತವಾಗಿದ್ದು ಸುಂದರವಾಗಿ ಕೆತ್ತನೆಯನ್ನ ಮಾಡಲಾಗಿದೆ. ಇದರ ಲಲಾಟದಲ್ಲಿ ದೊಡ್ಡ ಗಜಲಕ್ಷ್ಮಿಯ ಶಿಲ್ಪವು ಕೂಡ ಇರುವುದನ್ನು ನಾವಿಲ್ಲಿ ಗಮನಿಸಿ ನೋಡಬಹುದು. ದೇವಾಲಯದ ಮುಂದಿನ ಚಂದ್ರಶಿಲೆ ಬಹು ಸುಂದರವಾಗಿದ್ದು ದೇವಾಲಯದ ಹೊರಭಾಗವು ಭದ್ರ ಮಾದರಿಯಲ್ಲಿದೆ. ಭದ್ರಗಳ ಭಾಗದಲ್ಲಿ ಬಹು ವಿವರವಾದಂತಹ ಅಲಂಕೃತವಾದಂತಹ ದೇವಾಲಯಗಳ ಶಿಖರವೂ ಸಹ ಮೂಡಿ ಬಂದಿರುವುದನ್ನು ನಾವಿಲ್ಲಿ ಗಮನಿಸಬಹುದು.
ನೋಡಾಯ್ತು ಸ್ನೇಹಿತರೆ, ಇವಾಗ ಹೊರಡ್ತಾ ಇದ್ದೀನಿ. ಇದರ ಒಳಗಡೆ ಇರ್ತಕ್ಕಂತಹ ಒಂದು ಏನು ಶಿವಲಿಂಗ ಇದೆ, ತುಂಬಾ ಎತ್ತರವಾಗಿದೆ, ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಭಾಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ನೀವು ಹಾನಗಲ್ ಬಂದು ತಾರಕೇಶ್ವರ ಟೆಂಪಲನ್ನು ನೋಡಿದ್ರೆ ಸಿಟಿಯಿಂದ ಹೊರಭಾಗಕ್ಕೆ ಒಂದು ಸ್ವಲ್ಪ ವಿಚಾರಿಸಿ ಕೇಳಿದ್ರೆ ಹೇಳ್ತಾರೆ ಬಿಲ್ವೇಶ್ವರ ದೇಗುಲ ಅಂದ್ಬಿಟ್ಟು. ಇದು ಪ್ರವಾಸೋದ್ಯಮ ಇಲಾಖೆಯವರು ಕ್ಯಾಲೆಂಡರ್ ಮಾಡಿದಾರಲ್ಲ, ಸೊ ಅದರಿಂದ ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ತು, ಹಾಗಾಗಿ ಬಂದದ್ದು. ಸೊ ಅವ್ರಿಗೊಂದು thanks ಹೇಳೋಣ ಆಯಿತಾ? ಓಕೆ, ಇವಾಗ ಹೋಗ್ಬೇಕು ಸ್ನೇಹಿತರೆ ವಾಪಸ್. ಓಕೆ ಸ್ನೇಹಿತರೆ, ನೋಡಿ ಆಯಿತು, ಇವಾಗ ಹೋಗ್ಬೇಕು. ಸ್ವಲ್ಪ ಯಾವ್ದಾದ್ರು ಖಾನಾವಳಿಗೆ ಹೋಗ್ಬಿಟ್ಟು ರೊಟ್ಟಿ ಊಟ ಸಿಗುತ್ತಾ ನೋಡ್ತೀನಿ. ನನಗಿಷ್ಟ ಜೋಳದ ರೊಟ್ಟಿ ಊಟ ಅಂದರೆ. ಸಿಕ್ಕರೆ ಊಟ ಮುಗಿಸ್ಕೊಂಡು ಆಮೇಲೆ ಊರ ಕಡೆ ಬಸ್ ಹತ್ಬೇಕು.